ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬುಧವಾರ ಮತ್ತು ಗುರುವಾರ ಎರಡು ದಿನದ್ದು ವಿಡಿಯೋನ ಒಟ್ಟಿಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋನ ಎಂಡ್ವರೆಗೂ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಬುಧವಾರದ ದಿನ. ದೇವ್ರ ಫೋಟೋ ತುಂಬ ಮೇಲೆ ಇತ್ತು, ಹಾಗಾಗಿ ಕೆಳಗಡೆ ಸ್ವಲ್ಪ ನನ್ನ ಕೈಗೆ ಎಟ್ಕೋತಾರ ದೇವ್ರ ಫೋಟೋನ ಕೆಳಗೆ ಹೊಡ್ಕೊಂಡು ಈ ರೀತಿಯಾಗಿ ಪೂಜೆ ಮಾಡಿಕೊಂಡು ಇವತ್ತು ಗುರುವಾರ ಹೇಗಿದ್ರೂ ದೇವ್ರ ಪಾತ್ರೆ ಎಲ್ಲ ತೊಳಿಬೇಕಲ್ಲ ಅಂತ ಅಂದ್ಬಿಟ್ಟು ಬುಧವಾರ ಹಾಗೆ ಜಸ್ಟ್ ಫೋಟೋಸ್ ಎಲ್ಲ ಒರೆಸ್ಕೊಂಬಿಟ್ಟು ಪೂಜೆ ಮಾಡಿಕೊಂಡೆ. ಹಾಗೆ ಬಾಗಿಲೂ ಕೂಡ ಸಂಜೆ ಎಲ್ಲ ಮಳೆ ಬಂದು ಹೋಗ್ಬಿಟ್ಟಿತ್ತು, ರಂಗೋಲಿ ಎಲ್ಲ ಹಾಳಾಗಿತ್ತು ಅಂದ್ಬಿಟ್ಟು ಸಂಜೆ ಮತ್ತೆ ತೊಳೆದು ರಂಗೋಲಿ ಹಾಕ್ಕೊಂಡು ತುಳಸಿ ಕಟ್ಟೆ ಹತ್ರ ಒಂದು ದೀಪ ಹಚ್ಚಿ ಇಟ್ಕೊಂಡೆ. ಸಂಜೆ ಟೈಮಲ್ಲಿ ನನಗೆ ಪೂಜೆ ಮಾಡೋಕ್ಕೆ ತುಂಬ ಇಷ್ಟ. ಬೆಳಗ್ಗೆ ಟೈಮಲ್ಲಿ ಏನಂತಂದರೆ ಕೆಲಸ ಅದು ಇದು ಇರುತ್ತೆ, ಗಡಿಬಿಡಿಲಿ ನೀಟಾಗಿ ಪೂಜೆ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಸಂಜೆನೇ ಆದಷ್ಟು ನಾನು ಜಾಸ್ತಿ ಸಂಜೆನೇ ಪೂಜೆ ಮಾಡ್ತೀನಿ. ಬೆಳಗ್ಗೆ ಟೈಮ್ ಪೂಜೆ ಮಾಡೋದೆಲ್ಲ ಇದ್ದರೆ ಏನಾದರೂ ಬರೀ ದೀಪ ಹಚ್ಕೊಂಡು ಪೂಜೆ ಮಾಡೋದಿರುತ್ತಲ್ಲ, ಆ ಥರ ಹಂಗಿದ್ರೆ ಮಾತ್ರ ಮಾರ್ನಿಂಗ್ ಟೈಮಲ್ಲಿ ಪೂಜೆ ಮಾಡ್ಕೋತೀನಿ. ಇಲ್ಲ ದೇವ್ರ ಪಾತ್ರೆ ಎಲ್ಲ ತೊಳೆದು ನೀಟಾಗಿ ಪೂಜೆ ಮಾಡ್ಕೋಬೇಕು ಅನ್ನೋದಾದರೆ ನಾನು ಆದಷ್ಟು ಸಂಜೆನೇ ಪೂಜೆ ಮಾಡ್ಕೊಳ್ಳೋದು. ಇವಾಗ ನೀವು ನೋಡಿದ್ದು ಜಾಜಿ ಹೂವು, ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ. ನಾನು ಈ ಜಾಜಿ ಹೂವಿನ ಗಿಡನ ನಮ್ಮ ಮನೆ ಹತ್ರ ಅಂದರೆ ನಮ್ಮ quarters ಹತ್ರ ಹಾಕಿದ್ದಾರೆ. ಸೊ ಅದನ್ನು ನೋಡಿ ನಂಗೆ ಸಿಕ್ಕಾಪಟ್ಟೆ ಖುಷಿಯಾಗೋಯಿತು. ಸಿಕ್ಕಾಪಟ್ಟೆ ಹೂವು ಬಿಡುತ್ತೆ ಅದು, ನಾನು ತೋರಿಸ್ತೀನಿ ನೈಟ್ ಆದಮೇಲೆ. ಇವಾಗ ಫಸ್ಟು ಅಡುಗೆಗೆ ರೆಡಿ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಇವತ್ತು ಎಣ್ಣೆಗಾಯಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೈಸಿಗೆ ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಸಂತೆಯಿಂದ ತರಕಾರಿ ಎಲ್ಲ ತೊಗೊಂಬಂದಿದ್ವಿ, ಅದನ್ನೆಲ್ಲ ಕೂಡ ಬ್ಯಾಗಲ್ಲಿ ಇಟ್ಕೊಂಡಿದ್ದೆ. ಅದನ್ನೆಲ್ಲ ಎತ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡೋಣ ಅಂದ್ಬಿಟ್ಟು ತೆಗಿತಾ ಇದ್ದೀನಿ. ಬಜ್ಜಿ ಮೆಣಸಿನ್ಕಾಯಿ ತೊಗೊಂಬಂದಿದ್ದೆ. ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ತಾನೆ ಇರುತ್ತೆ, ಪ್ರತಿ ದಿನವೂ ಮಳೆನೇ, ಮಳೆ ಇಲ್ಲದೆ ಇರೋ ದಿನವೇ ಇಲ್ಲ ಇಲ್ಲಿ, ಹಂಗೆ ಮಳೆ ಬರ್ತಾನೆ ಇರುತ್ತೆ. ಎಲ್ಲೋ ಒಂದೊಂದು ಸಲ ಮಳೆ ಕಡಿಮೆ ಅನ್ನೋದು, ಯಾವಾಗ ಬಿಸಿಲು ಜಾಸ್ತಿ ಬರುತ್ತೆ ಅವತ್ತು 100% ಮಳೆ ಚೆನ್ನಾಗಿ ಬರುತ್ತೆ ಅಂತ ಗೊತ್ತಾಗ್ಬಿಡುತ್ತೆ ನಮಗೆ. ಮಳೆ ಟೈಮಲ್ಲಿ ಬಜ್ಜಿ ಬೋಂಡ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಕುಷನ್ ಕವರ್ನ ನಾನು ಮೀಶೋದಲ್ಲಿ ತರಿಸ್ಕೊಂಡಿದ್ದೆ. ಸೊ ಹಾಗೆ ನಾನು ಇವತ್ತು ಈ ರೀತಿಯಾಗಿ ಮನೇನ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನನ್ನ ಟೆಡ್ಡಿ ಬೇರ್ಗಳನ್ನೆಲ್ಲ ಒಂದು ಕಡೆ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ಸ್ವಲ್ಪ ಎಲ್ಲ ಧೂಳಾಗ್ಬಿಟ್ಟಿದೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಚೆನ್ನಾಗಿ ಬಿಸಿಲು ಬರಲಿ ಅವಾಗೆಲ್ಲ ತೊಳೆಯೋಣ ಅಂದ್ಬಿಟ್ಟು ಸುಮ್ಮನೆ ಆದೆ. ಅಷ್ಟರೊಳಗೆ ಪಾಟ್ಗಳು ಬುಕ್ ಮಾಡ್ಕೊಂಡಿದ್ದೆ ನಾನು, ಒಂದು 10 ಪಾಟ್ಗಳು ನಾನು ತೋರಿಸ್ತೀನಿ ಮುಂದೆ. ಸೊ ಆ ಪಾಟ್ಗಳು ಕೂಡ ಬಂತು. ಅಷ್ಟರೊಳಗಡೆ ನನ್ನ ಸಬ್ಜಿ ಕೂಡ ರೆಡಿ ಆಯಿತು. ನಾನು ಸಿಂಪಲ್ಲಾಗಿ ಇವತ್ತು ಬದನೆಕಾಯಿ ಎಣ್ಣೆಗಾಯಿ ಮಾಡಿಕೊಂಡೆ. ಹಾಗೆ ಸ್ವಲ್ಪ ಪಾತ್ರೆಗಳಿತ್ತು ಎಲ್ಲ ತೊಳೆದಿಟ್ಕೊಂಡೆ. ಹಾಗೆ ಎಣ್ಣೆಗಾಯಿಗೆ ಹಾಕೋಕ್ಕೆ ಸ್ವಲ್ಪ ಕಡಲೆ ಬೀಜದ ಪುಡಿಯನ್ನು ಕೂಡ ಮಾಡಿಟ್ಕೊಂಡು ಚಪಾತಿ ಹಿಟ್ಟನ್ನು ಕೂಡ ನಾದಿಟ್ಕೊಂಡಿದ್ದೀನಿ. ಅವ್ರು ಬಂದ ತಕ್ಷಣವೇ ಚಪಾತಿ ಮಾಡೋಣ ಅಂತ, ರೈಸ್ ಮಾಡೋಣ ಅಂತ ಅಂದ್ಕೊಂಡೆ. ಚಿತ್ರಾನ್ನ ಹಾಗೇ ಇತ್ತು. ಸೊ ಬೇಡ ಅಂದ್ಬಿಟ್ಟು ಜಸ್ಟ್ ಹಾಗೇ ನಾನು ಚಪಾತಿ ಮಾಡಿಕೊಂಡು ಪಲ್ಯ ಮಾಡಿಕೊಂಡೆ. ಊಟ ಎಲ್ಲ ಮಾಡಿ ಮುಗಿಸ್ದೆ. ನೋಡ್ತಾ ಇರ್ಬೋದು ಜಾಜಿ ಹೂವು ಎಷ್ಟು ಬಿದ್ದಿದೆ ಕೆಳಗಡೆ ಅಂತ. ಇವಾಗ ಪೂರ್ತಿ ನಾನು ಆ ಮರನೇ ತೋರಿಸ್ತೀನಿ, ನೋಡ್ಬೋದು.
ಇದು ಇವಾಗಿಂದ ಒಂದು ಸ್ವಲ್ಪ ಎಲ್ಲ ಇಲ್ಲೆಲ್ಲ ಬಿದ್ದಿದೆ. ಎಷ್ಟು ಚೆನ್ನಾಗಿ ಅರಳಿದೆ ಅಂತ ತೋರಿಸ್ತೀನಿ ಇವಾಗ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ ಎಲ್ಲ. ಇದು ವಿಷ್ಣು ದೇವರಿಗೆ ತುಂಬ ಪ್ರಿಯವಾದಂಥ ಹೂವಂತೆ. ಇಂದ್ರ ಮತ್ತು ವಿಷ್ಣು, ಕೃಷ್ಣ ಎಲ್ಲರಿಗೂ. ಸೊ ಅದು ಸ್ಮೆಲ್ ನೋಡಿದ್ರೇ ಒಂಥರ ಖುಷಿ ಅನಿಸುತ್ತೆ, ಅಷ್ಟು ಚೆನ್ನಾಗೈತೆ. ನಾನು ಫಸ್ಟ್ ಟೈಮು ಈ ಥರ ಗಿಡ ನೋಡ್ತಾ ಇರೋದು. ನಾನು ಅಂದ್ಕೊಂಡೆ ಫಸ್ಟ್ ಸ್ಟಾರ್ಟಿಂಗ್ ನಾನು ಇಲ್ಲಿಗೆ ಬಂದಾಗ ಯಾವುದೋ ಮರ ಇದು, ಏನು ಹೂವನೂ ಬಿಡ್ತಾಯಿಲ್ಲ ಏನೂ ಇಲ್ಲ, ಸುಮ್ಮನೆ ಹಾಕಿದ್ದಾರೆ, ಕಿತ್ತಾಕ್ಬಿಡೋಣ ಕಡ್ದಾಕ್ಬಿಡಿ ಅಂತ. ನೋಡಿ ಎಲ್ಲಿವರೆಗೂ ಬಿಟ್ಟಿದೆ ಅಂದರೆ ಅಲ್ಲಿವರೆಗೂ ಹೂವು ಬಿಟ್ಟಿದೆ, ಫುಲ್ಲು ಮೇಲ್ಗಡೆವರೆಗೂ ಅಲ್ಲಿವರೆಗೂ ಹೂವು ಕಾಣಿಸ್ತಾ ಇದೆ. ಇವಾಗ ಏನಾದರೂ ಸ್ವಲ್ಪ ಟಚ್ ಮಾಡಿಬಿಟ್ರೆ ಫುಲ್ ಎಲ್ಲ ಕೆಳಗಡೆ ಬಂದ್ಬಿಡುತ್ತೆ, ಹೂವು ಎಲ್ಲ ಕೆಳಗಡೆ ಬೀಳೋಗುತ್ತೆ. ನಾಳೆ ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಬಿಡ್ತೀನಿ. ಗುರುವಾರ ಇರೋದ್ರಿಂದ ರಾಯರಿಗೆ ಇಡ್ಬೋದೋ ಹೆಂಗೋ ಗೊತ್ತಿಲ್ಲ, ಆದರೆ ಕೃಷ್ಣಂಗಂತೂ ಇಡ್ತೀನಿ. ನಾನಿದು ಯಾವುದೋ ಕಾಡು ಗಿಡ ಕಡ್ದಾಕ್ಬಿಡೋಣ ಅಂತ Shivuavರಿಗೆ ಹೇಳಿದ್ದೆ. ಆಮೇಲೆ ಒಂದು ಸ್ವಲ್ಪ ದಿನ ಆದಮೇಲೆ ನೋಡೋಣ ಇರು, ಯಾವ ಗಿಡ ಅಂತ ಏನೂ ಗೊತ್ತಿಲ್ಲ ಅಂತಂದರು. ಆಮೇಲೆ ನೋಡ್ತೀವಿ ಇದು ಹೂವು ಘಮ ಘಮ ಅಂತ ಇತ್ತು. ಯಾವ ಟೈಮಲ್ಲಿ? ವರಮಹಾಲಕ್ಷ್ಮಿ ಟೈಮಲ್ಲಿ. ಆಮೇಲೆ ನಾನು ಇದನ್ನು ತೆಗೆದು ಗೂಗಲಲ್ಲಿ ಹಾಕ್ತೆ. ನಾನು ನೋಡೇ ಇಲ್ಲ ಇದು ಹೂವನ, ಹೇಳೋದಷ್ಟೇ ಕೇಳಿದೆ, ಆದರೆ ನೋಡಿರಲಿಲ್ಲ. ಆದರೆ ಫಸ್ಟ್ ಟೈಮ್ ನೋಡಿದ್ದು, ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು. ಆದರೆ ಇಂಥದ್ದು ಒಂದು ಐತಾ ಇಲ್ಲಿ ಗಿಡ ಅಂತ ಅಂದ್ಬಿಟ್ಟು ಈ ಗಿಡ ನೋಡಿ ಒಂಥರ ಖುಷಿ ಅನ್ನಿಸ್ತು ನನಗೆ. ಎಷ್ಟು ಬೆಳಕು ಟೈಮಲ್ಲಿ ಏನಾದ್ರೂ ಇದು ಹೂವು ಇರೋಂಗಿದ್ದಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂತಂದರೆ, ಅದು ಪೂರ್ತಿ ಎಲ್ಲ ಅದು ಹಸ್ರು ಇರೋದಕ್ಕೂ ಅದು ಪೂರ್ತಿ ಹೂವು ಅರಳಿರೋದಕ್ಕೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ರಿಯಲಾಗಿ ನೋಡೋಕ್ಕೆ. ಇದು ಕ್ಯಾಮ್ರಾದಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ. ಸೊ ಹಬ್ಬದ ಟೈಮಲ್ಲಿ ನೋಡಿ ಖುಷಿ ಆಗೋಯ್ತು ನನಗಂತೂ. ಇನ್ನೂ ಬಿಡ್ತಾನೆ ಇದೆ, ಸುಮಾರು ದಿನದಿಂದ ಇದು ಹೂವು ಬಿಡ್ತಾನೆ ಇದೆ. ಇನ್ನು ಎಲ್ಲ ಇಲ್ಲೆಲ್ಲ ಚೆಲ್ಬಿಟ್ಟೈತೆ. ಎಲ್ಲ ಗಿಡಗಳನ್ನು ಹಾಕಿದ್ದಾರೆ, ಯಾರು ಹಾಕಿದಾರೋ ಗೊತ್ತಿಲ್ಲ. ಇದು ನಮ್ಮ ಕಡೆ ಇದನ್ನು ಗಂಟೆ ಹೂವು ಅಂತ ಕರೀತಾರೆ, ಯೆಲ್ಲೋ ಕಲರ್ ಇರೋದು ಆ ಗಿಡ ಐತೆ. ಇದು ಪಾರಿಜಾತ ಗಿಡ.
ಮತ್ತು ಇವಾಗ ಇದು ರೀಸೆಂಟಾಗೆ ಎಕ್ಕದ ಹೂವು ಗಣೇಶಂಗೆ ಇಡ್ತೀವಲ್ಲ ಅದು. ಮತ್ತು ಇಲ್ಲಿ ಬಂದರೆ ಬಿಲ್ಪತ್ರೆ ಗಿಡ, ಈ ಕಡೆ ಒಂದು ಗಂಟೆ ಹೂವಿನ ಗಿಡ, ಎಲ್ಲ ಥರದ್ದು ಗಿಡಗಳು ಹಾಕಿದ್ದಾರೆ. ಇವೆಲ್ಲ ನಾನು ಹಾಕಿರೋದು. ಯಾವಾಗಾದರೂ ಮಾರ್ನಿಂಗ್ ಟೈಮಲ್ಲಿ ನಿಮಗೆ ತೋರಿಸ್ತೀನಿ. ಇದು ಒಂದು ಥರದ್ದು ಹೂವಿನ ಗಿಡ. ಇದು ಹೂವಿನ ಹೆಸರು ಗೊತ್ತಿಲ್ಲ ನನಗೆ. ಅಲ್ಲೂ ಒಂದೈತೆ, ಇಲ್ಲೂ ಒಂದೈತೆ. ಇವೆಲ್ಲ ನಾನು ಹಾಕಿದ್ದೆ. ರಜಾಗೆ ಹೋಗಿ ಬರೋ ಅಷ್ಟರೊಳಗೆ ಗಿಡಗಳಿಗೆ ಸ್ವಲ್ಪ ಬಿಸಿಲು ಬರೋದಲ್ಲ, ಯಾರು ಕದ್ಕೊಂಡು ಹೋಗ್ಬಿಡ್ತಾರೆ ಇಲ್ಲಿ ಅಂದ್ಬಿಟ್ಟು ಹಿಂದೆ ಇಟ್ಟಿದ್ವಿ. ಎಲ್ಲ ಹಿಂಗೆ ಆಗೋಗ್ಬಿಟ್ಟೈತೆ ಗಿಡ. ಸ್ವಲ್ಪ ನೀಟ್ ಮಾಡಬೇಕು. ಇದೆಲ್ಲ ಗಿಡ ಎಲ್ಲ ಬೆಳ್ಕೊಂಡಿತ್ತು, ಕಿತ್ತೆಲ್ಲ ಕ್ಲೀನ್ ಮಾಡಿದ್ದೀವಿ. ನೆನ್ನೆದೆಲ್ಲ ಗಿಡ ಎಲ್ಲ ಸಂಡೆ ಎಲ್ಲ ಕಡ್ದಾಕಿದ್ದು, ಅದು ಸ್ವಲ್ಪ ಕಸ ಎಲ್ಲ ಗುಡಿಸ್ಕೋಬೇಕು. ಇನ್ನು ಈ ಕಡೆ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಇದಂತೂ ದಿನಕ್ಕೆ ಒಂದು 20 ಹೂವು ಮೇಲೆ ಬಿಡುತ್ತೆ ದಾಸವಾಳ ಹೂವು. ಮತ್ತು ಇಲ್ಲೊಂದು ಸ್ವಲ್ಪ ಗುಲಾಬಿ ಗಿಡ ಹಾಕ್ಕೊಂಡಿದ್ದೀನಿ. ಮನಿ ಪ್ಲ್ಯಾಂಟ್ ಅಂತೂ ಇದು ರಾಜಸ್ಥಾನದಲ್ಲಿ ತಂದಿರೋದು. ಹಾಗೆ ಚೆನ್ನಾಗಿ ಗ್ರೋ ಮಾಡಿಬಿಟ್ಟೆ ಇದನ್ನ ನಾನು. ಕಳಿಬಾರ್ದು, ಅಲ್ಲಿ ನೆನಪಾಗಿರಲಿ ಅಂತ. ಅದು ಬೆಂಗಳೂರಲ್ಲಿದ್ದಾಗ ತೊಗೊಂಡಿದ್ದು. ಇದು ವೀಳ್ಯದೆಲೆ ಗಿಡ, ಸ್ವಲ್ಪ ಈಗ ಚಿಗುರು ಹೊಡಿತಾ ಇದೆ ವೀಳ್ಯದೆಲೆ ಗಿಡ. ಇದು ದಾಸವಾಳದ ಕಡ್ಡಿ. ಅಂದರೆ ಈಗ ಮನೆ ಮಾಡ್ತಾಯಿದ್ದೀವಲ್ಲ, ಮನೆಗೆ ತಗೊಂಡು ಹೋಗೋಣ ಅಲ್ಲಿಗೆಲ್ಲ ನೀಟಾಗಿ ಬೆಳೆಸ್ಕೊಂಡು ಅಂತ ಹಾಕಿದ್ದೀನಿ ಎಲ್ಲ ಗಿಡನ. ತುಳಸಿ ಗಿಡಗಳು ಎಲ್ಲ ಸಿಕ್ಕಾಪಟ್ಟೆ ಗಿಡ ಹುಟ್ಟಿತ್ತು, ಖಾಲಿ ಪಾಟ್ಗಳಿದ್ದು ಹಾಕ್ಬಿಟ್ಟು ಆ ಕಡೆ ಒಂದು ಈ ಕಡೆ ಒಂದು ಇಟ್ಟಿದ್ದೀನಿ. ಪೂಜೆ ಕೂಡ ಮಾಡಿ ಮುಗಿಸಿದ್ದೀನಿ. ಸ್ವಲ್ಪ ತುಳಸಿ ಎಲ್ಲ ಕಟ್ ಮಾಡಬೇಕು, ಇದೆಲ್ಲ ಇದಾಗೈತೆ. ಭಾನುವಾರ ಎಲ್ಲ ನೀಟಾಗಿ ಕಟ್ ಮಾಡಬೇಕು. ನೋಡಿ ಎಷ್ಟೊಂದು ತುಳಸಿ ಗಿಡ ಎಲ್ಲ ಹುಟ್ಟೈತೆ. ಹಾಗಾಗಿ ಒಂದೆರಡು ಪಾಟಿಗೆ ಹಾಕಿದ್ದೀನಿ. ಇದೆಲ್ಲ ಕ್ಲೀನ್ ಮಾಡಿದ್ದೀವಿ. ನಾಳೆ ಅಲ್ಲಿಗೆ ಕೊತ್ತಂಬರಿ ಬೀಜ ಏನಾರು ಹಾಕಬೇಕು. ಹಾಕಿದ್ದೆಲ್ಲ ಮಳೆ ನೀರು ನಿಂತ್ಕೊಂಡು ಹಾಳಾಗೋಯ್ತು. ಎಲ್ಲ ಒಂದು ಸಿಕ್ಕಾಪಟ್ಟೆ ಗಿಡಗಳಿದಾವೆ ಇಲ್ಲಂತೂ ಹಾಕೋಗಿದ್ದಾರೆ. ಇದು ಸೀಬೆಹಣ್ಣಿನ ಗಿಡ ಮತ್ತು ಪರಂಗಿ ಹಣ್ಣಿನ ಗಿಡ, ಪಪ್ಪಾಯ ಗಿಡ ಎಲ್ಲದು ಐತೆ. ಬಾಳೆ ಗಿಡನೂ ಇತ್ತು. ಅದು ನಾವು ರಜಾಗೆ ಹೋದಾಗ ಯಾರೋ ಬೇರೆ ಯೂನಿಟ್ ಅವ್ರು ಬಂದು ಕಿತ್ಕೊಂಡು ಹೋಗಿದ್ದಾರೆ. ಇವಾಗ ಪಾಪ ಚಿಗುರು ಹೊಡಿತೈತೆ. ನಾನು ಎಷ್ಟು ಚೆನ್ನಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಅವನ್ನ ಬೆಳೆಸ್ತಾ ಇದ್ದೆ. ಎಷ್ಟು ಜಂಗಲ್ ಆಗಿತ್ತು ಇದು ನಾವು ಬಂದಾಗ ಅಂತಂದರೆ ಅಷ್ಟು ಫುಲ್ ಎಲ್ಲ ಗಿಡಗಳೆಲ್ಲ ಬೆಳ್ಕೊಂಡಿತ್ತು. ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡ್ವಿ. ಬಟ್ ಇಲ್ಲಿ ಸ್ವಲ್ಪ ಹಂಗೆ ಗಿಡಗಳು ಹೂವುಗಳು ಅವೆಲ್ಲ ಏನೂ ಬಿಡಲ್ಲ, ಎಲ್ಲ ಹೇಳಲ್ಲ ಕೇಳಲ್ಲ, ಏನು ಸಿಗುತ್ತೋ ಅದೆಲ್ಲ ಎತ್ಕೊಂಡು ಹೋಗ್ತಾ ಇರ್ತಾರೆ. ನಾ ಅಲ್ಲೊಂದು ಸ್ವಲ್ಪ ಕರ್ಬೇವಿನ ಸಸಿ ಎಲ್ಲ ಬರ್ತಾ ಇದೆ, ಕಾಣಿಸಲ್ಲ ಅಷ್ಟೇ ಕತ್ಲೆ. ಬೆಳಗ್ಗೆ ಟೈಮಲ್ಲಿ ಯಾವಾಗಾದರೂ ಒಂದು ಸಲ ನಾನು ಫುಲ್ ಮನೆಯೇ ತೋರಿಸ್ತೀನಿ ನಿಮಗೆ. ನೋಡಿ ಆಚೆ ಕಡೆಯಿಂದ ಯಾವ ಥರ ಕಾಣುತ್ತೆ. ದೇವ್ರ ಮಂಟಪನೂ ಅಲ್ಲೇ ಐತೆ. ಎಲ್ಲ ಕ್ಲೀನ್ ಮಾಡ್ಕೋಬೇಕು ಒಂದು ಸ್ವಲ್ಪ. ಈಗೀಗ ಇನ್ನು ಬಂದು 4-5 ದಿನ ಆಯಿತು, ಸ್ವಲ್ಪ ಸೆಟ್ ಆಗ್ತಿಲ್ಲ. ನಾವು ಸನ್ ಡೈರೆಕ್ಟ್ ಇಲ್ಲೇ ಹಾಕಿಸ್ಕೊಂಡ್ಬಿಟ್ಟಿದ್ದೀವಿ. ಇಲ್ಲೊಂದು ಹೂವಿನ ಗಿಡ, ಆ ಕಡೆದು ಆಫೀಸು.
ಚೆನ್ನಾಗಿದೆ. ಒಂಟಿ quarters ನೋಡಿ, ಅಲ್ಲಿ ಏನೂ ಇಲ್ಲ, ಎಲ್ಲ ಖಾಲಿ. ಅದು ಮುಂದೆಗಡೆ ಪಾರ್ಕು, ಇದೊಂದು ಆಫೀಸ್ ಐತೆ ಅಷ್ಟೇ. ಅದು ಬಿಟ್ಟರೆ 24/7 ಗಾಡಿಗಳೆಲ್ಲ ಓಡಾಡ್ತಾ ಇರುತ್ತೆ, ಬಟ್ ಜನಗಳು ಓಡಾಡ್ತಿರ್ತಾರೆ. ಮತ್ತು ಇಲ್ಲಿ ಪಾರ್ಟಿ ಎಲ್ಲ ಮಾಡ್ತಾ ಇರ್ತಾರೆ, ಬರ್ಡೇ ಪಾರ್ಟಿ ಚಿಕ್ಕ ಚಿಕ್ಕ ಮಕ್ಕಳದು ಎಲ್ಲ. ಮಾರ್ನಿಂಗ್ ಟೈಮಲ್ಲಂತೂ ಸೀನಿಯರ್ಸ್ಗಳಿಲ್ಲೆಲ್ಲ ಯೋಗ ವ್ಯಾಯಾಮ ಎಲ್ಲ ಮಾಡ್ತಾ ಇರ್ತಾರೆ. ಚೆನ್ನಾಗಿದೆ ಒಂಥರ ವಾತಾವರಣ. ಬೆಳಗ್ಗೆ ಟೈಮ್ ತಂಪಾಗಿ ಗಾಳಿ ಬೀಸುತ್ತೆ, ಚೆನ್ನಾಗಿದೆ. ಅವರು ನೋಡಿ ನಮ್ಮನೆ ಹತ್ರಕ್ಕೆ ಎವ್ರಿ ಡೇ ಊಟ. ಬೆಳಗ್ಗೆ ಟೈಮು ಹಾಕ್ಬಿಡ್ತೀನಿ, ರಾತ್ರಿ ಟೈಮು ಆಚೆ ಅನ್ನ ತಗೊಂಡು ಬಂದರೆ ಶಿವು ಅವ್ರು ಬೈತಾರೆ, ಹಂಗಾಗಿ ಸಂಜೆ ಟೈಮಲ್ಲೇ ಹಾಕ್ಬಿಟ್ಟು ಬಿಟ್ಬಿಡ್ತೀನಿ. ಅವ್ರು ಏನು ಮಾಡ್ತಾರೆ ಅಂದರೆ ಅದು ನಮಗೇನೆ ಬೊಗಳುತ್ತೆ ಅದು, ಅದಕ್ಕೋಸ್ಕರ ಸಿಟ್ಟು ಶಿವು ಅವರಿಗೆ. ಅದಕ್ಕೆ ಊಟ ಹಾಕಿದ್ರು ನಮಗೆ ಬೊಗಳುತ್ತಲ್ಲ ಅಂತ. ಅದು ಯಾವ ಕಾರು ಗಾಡಿಗಳು ಬಂದರೂ ಬೊಗಳುತ್ತೆ. ಅದ್ರದ್ದು ಎರಡು ಮಕ್ಕಳು ಬರ್ತಾಯಿತ್ತು ಇದೇ ಥರ ಇಲ್ಲೆಲ್ಲ. ಮತ್ತು ಡ್ರೈವಿಂಗ್ ಕಲ್ಸೋಕ್ಕೆಲ್ಲ ಇಲ್ಲೆಲ್ಲ ಓಡಾಡ್ತಾ ಗಾಡಿಗಳು ಓಡಾಡ್ತಾ ಇರ್ತವೆ. ಸೊ ಹಾಗಾಗಿ ಚೆನ್ನಾಗಿದೆ ಪ್ಲೇಸ್. ಇನ್ನು ಅಡುಗೆ ಮಾಡಿಲ್ಲ, ಅಡುಗೆ ಮಾಡಬೇಕು. ಇವಾಗ ಬಂದಮೇಲೆ ಇಲ್ಲಿ ಎರಡು ಆ ಕಡೆ ಈ ಕಡೆ ಎರಡು ಲೈಟ್ ಹಾಕಿಸ್ಕೊಂಡ್ವಿ, ಮತ್ತು ಇದೊಂದಿತ್ತು ಅದೆಲ್ಲ ಹಾಕಿಸ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀವಿ. ಒಂದು ದೊಡ್ಡ ದೊಡ್ಡದು ಡೋರು, 9 ಅಡಿ ಡೋರು ಇದು. ಒಂದಿನ ತೋರಿಸ್ತೀನಿ ಫುಲ್ ಮನೆಯೇ ನಿಮಗೆ. ಇದು ಇವತ್ತು ತೊಗೊಂಡಿದ್ದೀನಿ. ಇದು 225 ರೂಪಾಯಿಗೆ 10 ಪಾಟ್ ಬಂದಿದೆ. ಎಲ್ಲ ಕಲರ್ ಕಲರು, ಡಬಲ್ ಕಲರಲ್ಲಿ ಬಂದಿದೆ. ಇನ್ನೊಂದು ಏನಾಯಿತೋ ಗೊತ್ತಿಲ್ಲ. ಟೋಟಲ್ 10 ಪಾಟು. ಇದು ಒಣಗಿಸಿಟ್ಟಿದ್ದೀನಿ ಕರಿಬೇವಿನ ಸೊಪ್ಪು ಮತ್ತು ದಾಸವಾಳದ ಹೂವು. ನಾನು ಪೂಜೆ ಮಾಡೋಂಗಿರಲಿಲ್ಲ, ಆ ಟೈಮಲ್ಲೆಲ್ಲ ಸಿಕ್ಕಿತ್ತನ್ನೆಲ್ಲ ಒಣಗಿಸಿಟ್ಟಿದ್ದೀನಿ. ತಲೆಗೆ ಏರ್ ಪ್ಯಾಕ್ ಮಾಡ್ಕೊಳ್ಳೋಕ್ಕಾಗುತ್ತೆ ಅಂತ ಒಂದು ಡ್ರಮ್ ಆಚೆ ಇಟ್ಕೊಂಡಿದ್ದೀನಿ. ಇಲ್ಲೆಲ್ಲ ಮಳೆಗಳಿದೆ, ಅವರಂತೂ ಸಿಕ್ಕಾಪಟ್ಟೆ ಮಳೆ ಹೊಡೆದ್ಬಿಟ್ಟಿದ್ದಾರೆ. ಅಲ್ಲಿಗೆ ಪಾಟ್ಗಳೆಲ್ಲ ನೇತಾಕೋಣ ಅಂತ ಅಂದ್ಬಿಟ್ಟು ತರಿಸ್ಕೊಂಡಿದ್ದೀನಿ. ಒಳಗಡೆ ಹೋಗಿ ಅಡುಗೆ ಮಾಡುವ. ಹಾಯ್ ಹಲೋ ಎಲ್ರಿಗೂ good morning, welcome back to our channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಎಷ್ಟು ಬಿಸಿಲತ್ತಿದೆ ನೋಡ್ಬೋದು. ಬಾಗಿಲೆಲ್ಲ ತೊಳೆದು ನೀಟ್ ಮಾಡ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲು. ಈಗ ಎಷ್ಟು ಬಿಸಿಲು ಬರುತ್ತೆ ಅಷ್ಟೂ ಮಳೆ ಚೆನ್ನಾಗಿ ಬರುತ್ತೆ. ಮನೆ ಎಲ್ಲ ಕೆಲಸ ಮುಗಿಸ್ಕೊಂಡು ಕ್ಲೀನ್ ಮಾಡಿಕೊಂಡು ನೆಲ ಎಲ್ಲ ತೊಳೆದು ರೆಡಿ ಮಾಡ್ಕೊಂಡಿದ್ದೀನಿ. ದೇವ್ರ ಸ್ಟ್ಯಾಂಡು ಅಲ್ಲಿಗೆ ಹೊಡೆದಿದ್ದಾರೆ ಮಂಟಪನ, ನೋಡ್ಬೇಕು, ಅದನ್ನು ರೆಡಿ ಮಾಡ್ಕೋಬೇಕು. ನಮಗೆಲ್ಲೋ ಜಾಗನೇ ಸೆಟ್ ಆಗ್ತಾಯಿಲ್ಲ. ಅದನ್ನು ನೀಟಾಗಿ ಎಲ್ಲಾದರೂ ಒಂದು ಕಡೆ ಹೊಡಿಲಿಕ್ಕೆ. ಈ ಕಡೆ ಹೊಡೆಯೋಣ, ಇವಾಗ ರಾಯರ ಫೋಟೋ ಐತಲ್ಲ ಆ ಕಡೆ ಮುಖ ಮಾಡ್ಕೊಂಡು ಹೊಡೆಯೋಣ ಅಂತ ಅಂದ್ಕೊಂಡ್ವಿ. ಆದರೆ ಅದು ಕೂರ್ಲೆ ಎಲ್ಲ ತುಂಬ ದೊಡ್ಡದಾಗೈತೆ. ಸೊ ಸದ್ಯಕ್ಕೆ ಹಂಗೆ ಇರಲಿ, ಏನೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಹಾಗೇ ಹೊಡೆದಿದ್ದೀವಿ. ಸೊ ಮನೆ ಕೆಲಸ ಎಲ್ಲ ಮುಗ್ದಿದೆ. ನಾನು ಬಾಗ್ಲಿಗೆ ಒಂದು ರಂಗೋಲಿ ಹಾಕ್ಬಿಟ್ಟು ಹೂವು ಎಲ್ಲ ಬಿಡಿಸ್ಕೋಬೇಕು. ಇವತ್ತು ಹೂವು ಸಿಗುತ್ತೆ, ಪರವಾಗಿಲ್ಲ, ಗುರುವಾರಕ್ಕೆ ಹೂವು ಸಿಗುತ್ತೆ. ಗುಲಾಬಿ ಗಿಡ ಎಲ್ಲ ಹಾಳಾಗೋಗ್ಬಿಟ್ಟಿರೋದ್ರಿಂದ ಹೂವುಗಳು ಇವಾಗ ಜಾಸ್ತಿ ಬಿಡ್ತಾಯಿಲ್ಲ. ಸ್ವಲ್ಪ ಯಾಕೋ ಗಿಡಗಳು, ಇದು ಶೋ ಗಿಡ ಬರ್ತಾನೆ ಇರಲಿಲ್ಲ, ಬಿಸಿಲು ಇಲ್ಲ, ಅಲ್ಲಿ ನೆರಳು ಬರ್ತಾಯಿತ್ತು ಅಂದ್ಬಿಟ್ಟು ಎಲ್ಲ ಅಲ್ಲಿ ಇಟ್ಟಿದ್ದೆ. ಮನಿ ಪ್ಲ್ಯಾಂಟ್ ಇಟ್ಟಿದ್ದೀನಲ್ಲ, ಅಲ್ಲಿ ಇಟ್ಟಿದ್ದೆ. ಎಲ್ಲ ಗೋಡೆ ನೋಡಿ ಹೆಂಗಾಗೋಗ್ಬಿಟ್ಟಿದೆ ನೀರಿಗೆ. ಸೊ ಇವಾಗ ಆ ಮೂರೂ ಇಲ್ಲಿ ಮೂರು ಹತ್ರ ಇಟ್ಟಿದ್ದೆ, ಅದಕ್ಕೆ ಮನಿ ಪ್ಲ್ಯಾಂಟ್ ಇಟ್ಬಿಟ್ಟು ಈಗ ಈ ಪಾಟ್ಗಳನ್ನೆಲ್ಲ ಇಲ್ಲಿಟ್ಟಿದ್ದೀನಿ. ಸ್ವಲ್ಪ ಬಿಸಿಲು ಬರಲಿ, ಬಿಸಿಲಿಗೆ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಬಿಸಿಲಿಗೋಸ್ಕರನೇ ಸ್ವಲ್ಪ ಮುಂದೆಗಡೆ ಎಲ್ಲ ಗುಲಾಬಿ ಗಿಡ ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಎಲೆ ಅಂಬು ಎಲ್ಲ, ತುಳಸಿ ಕಟ್ಟೆ ಎಲ್ಲ ಎಷ್ಟು ಚೆನ್ನಾಗಿ ಪೇಂಟ್ ಮಾಡಿದ್ದೆ. ಮಳೆ ಬಂದು ಬಂದು ಎಲ್ಲ ಪಾಚಿ ಕಟ್ಬಿಟ್ಟೈತೆ ನೋಡಿ, ಪಾಚಿ ಯಾವ ಥರ ಕಾಣಿಸ್ತದೆ ಅಂತ. ಸೊ ಈ ಥರ ಇದೆ ಸುತ್ತ ನೋಡಿ, ಸುತ್ತ ಈ ಥರ ಇದೆ ಎಲ್ಲ ಕಾಣಿಸುತ್ತೆ. ಎಲ್ಲ ಪಾಚಿ ಬಂದ್ಬಿಟ್ಟೈತೆ, ಎಲ್ಲ ಗಿಡ ಕತ್ತರಿಸಾಕಿದ್ವಿ ಮೊನ್ನೆ. ಈ ಥರ ಇದೆ. ಡ್ರಮ್ಮಲ್ಲೆಲ್ಲ ನೀರು ಖಾಲಿ, ಅವೆಲ್ಲ ಪಾಟ್ಗಳು ಬಂದಿತ್ತು ನೆನ್ನೆ, ಅವನ್ನೆಲ್ಲ ಇಟ್ಕೊಂಡಿದ್ದೀನಿ, ಎತ್ತಿಟ್ಕೋಬೇಕು. ಈಗ ಫಸ್ಟ್ ಒಂದು ರಂಗೋಲಿ ಹಾಕೊಂಬಿಟ್ಟು ಹೂವು ಎಲ್ಲ ಬಿಡಿಸ್ಬಿಡೋಣ. ತಿಂಡಿನೂ ಕೂಡ ರೆಡಿ ಮಾಡಿದ್ದೀನಿ. ಇನ್ನು ಶಿವ ಅವ್ರು ಬಂದಿಲ್ಲ ತಿಂಡಿಗೆ. ಅಷ್ಟರೊಳಗೆ ನಾನು ಬಾಗಿಲಿಗೆ ರಂಗೋಲಿ ಹಾಕ್ಬಿಟ್ಟು ಆಮೇಲೆ ಬಾಕಿ ಕೆಲಸ ಶುರು ಮಾಡಬೇಕು. ಅಷ್ಟರೊಳಗೆ ಪೂಜೆ ಮಾಡಬೇಕಿತ್ತು. ಒಂದು ಕೆಲಸ ಮುಗಿಯೋಷ್ಟರೊಳಗೆ ಇನ್ನೊಂದು ಕೆಲಸ ಶುರುವಾಗ್ಬಿಡುತ್ತೆ, ಹಂಗಾಗಿ ಪೂಜೆ ಲೇಟ್ ಆಗ್ತಾಯಿದೆ. ನನಗಂತೂ ಇತ್ತೀಚೆಗೆ ಬೇಗ ಪೂಜೆ ಮಾಡೋಕ್ಕೆ ಆಗ್ತಿಲ್ಲ, ಅಷ್ಟು ಕೆಲಸ ಬರುತ್ತೆ. ಇನ್ನು ನೋಡಿ ಈಗ ಡ್ರಮ್ ತೊಳೆದು ಡ್ರಮ್ಮಿಗೆಲ್ಲ ನೀರು ತುಂಬಿಟ್ಕೋಬೇಕು. ಶಿವ ಅವ್ರ ಡ್ಯೂಟಿಯಿಂದ ಬಂದರೆ ಆಚೆಯಿಂದನೇ ಕೈಕಾಲೆಲ್ಲ ತೊಳಿತಾರೆ. ಇದೆಲ್ಲ ಕಲ್ಲು ಹಾಕಿಸ್ಬೇಕು ಅಂತ ಇದ್ದಾರೆ, ಇಲ್ಲಿ ತಂದು ಇಟ್ಟಿದ್ದಾರೆ, ಅಲ್ಲಿದ್ದಾವೆ, ಇನ್ನೂ ಹಾಕ್ಸಿಲ್ಲ, ಯಾವಾಗ ಹಾಕಿಸ್ತಾರೋ ಗೊತ್ತಿಲ್ಲ. ಇದು ನೀರು ನೀಟಾಗಿ ಗುಡಿಸಿದ್ರೆ ಹೋಗಲ್ಲ, ಕ್ಲೀನಾಗಿರಲ್ಲ. ಸೊ ಅದಕ್ಕೋಸ್ಕರ ಹಿಂಗೆ ಇಟ್ಟಿರೋದು. ಡಸ್ಟ್ಬಿನ್ನೆಲ್ಲ ತೊಳೆದಿಟ್ಟಿದ್ದೀನಿ, ಎತ್ಕೊಂಡು ಹೋಗಬೇಕು. ಇವತ್ತು ಎಲ್ಲ ಕೆಲಸ ಆಗಿದೆ, ಗ್ಯಾಸ್ ಒಂದು ಒರೆಸ್ಕೋಬೇಕಷ್ಟೆ. ಇದು ಬಟ್ಟೆ ಬಾಗಿಲು ಒರೆಸ್ಲಿಕ್ಕೆ ಅದನ್ನೇ ನಾನು ಇಟ್ಕೊಂಡಿರೋದು. ದಿನ ತೊಳೆದ್ರೆ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ಬಾಗಿಲು ಒಣಗೋದೇ ಇಲ್ಲ. ನೋಡಿ ಇಲ್ಲೂ ತೊಳೆದಿದ್ದೀನಿ, ಇಲ್ಲೊಂದು ರಂಗೋಲಿ ಹಾಕ್ಬಿಡ್ತೀನಿ. ಅಲ್ಲೆಲ್ಲ ತೊಳಿಲಿಕ್ಕೆ ಆಗಲಿಲ್ಲ, ನೀರು ನಿಂತೋಗ್ಬಿಡ್ತು. ಅದೆಲ್ಲ ಮಳೆ ನೀರು, ಎಲ್ಲ ಚೆನ್ನಾಗಿಲ್ಲ ಅದು, ಅದೆಲ್ಲ ತೆಗಿಬೇಕು. ಈ ಸಂಡೇ ಇಲ್ಲೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅಲ್ಲೆಲ್ಲ ಗಿಡ ಬೆಳೆದಿತ್ತು, ಅದೆಲ್ಲ ಕ್ಲೀನ್ ಮಾಡಿಕೊಂಡೆ. ಅದು ಬಾಚಾಕಿಲ್ಲ, ಅದೊಂದು ಅಲ್ಲೇ ಬೆಂಕಿ ಹಚ್ಬಿಟ್ಟು ಇಡೋಣ ಅಂದ್ಬಿಟ್ಟು ಹಂಗೆ ಇಟ್ಟಿದ್ದೀನಿ.
ನೋಡಿ, ಇದೆಲ್ಲ ಹಳೇ ಮನೆ ಅಲ್ವಾ, ಸೊ ಹಾಗಾಗಿ ಈ ಥರ ಇದೆ, ಏನು ಮಾಡೋಂಗಿಲ್ಲ. ಇದು ನೋಡ್ಬಿಟ್ರಂತೂ ಭಯನೇ ಆಗೋಗ್ಬಿಡುತ್ತೆ. ಮನೆ ಮೇಲೆಲ್ಲ ಬೆಳ್ಕೊಂಬಿಟ್ಟೈತೆ ಗಿಡ. ಆ ಕಡೆ ಇರೋವೆಲ್ಲ ಕ್ವಾರ್ಟರ್ಸೇನೆ, ಬಟ್ ಚೆನ್ನಾಗಿಲ್ವಂತೆ ಅಷ್ಟು. ಒಂದು ಸ್ವಲ್ಪ ಅಮೌಂಟ್ ಖರ್ಚು ಮಾಡಬೇಕಾಗುತ್ತೆ ಯಾರಾದರೂ ಬರ್ತೀನಿ ಅಂದರೆ. ಅಲ್ಲೂ ಒಬ್ಬರು ಯಾರೋ ಇದ್ದಾರೆ. ಇನ್ನು ಆ ಕಡೆ ಲಾಸ್ಟಲ್ಲಿ ಒಂದು ಕ್ವಾರ್ಟರ್ಸ್ ಇದೆ, ಅಲ್ಲೂ ಇದ್ದಾರೆ. ಆ ಕಡೆ ಎಲ್ಲ ಇದ್ದಾರೆ, ಈ ಸೈಡಲ್ಲಿ ಯಾರೂ ಇಲ್ಲ, ನಾವೇ ಇರೋದು. ತರಕಾರಿ ಎಲ್ಲ ಹಾಕ್ಬಿಟ್ಟು ಪುಲಾವ್ ಮಾಡ್ಕೊಂಡಿದ್ದೀನಿ. ಇನ್ನು ಗ್ಯಾಸ್ ಒಂದು ವರ್ಷ ಕ್ಲೀನ್ ಮಾಡ್ಕೋಬೇಕು. ರಾತ್ರಿ ಕ್ಲೀನ್ ಮಾಡಲೇ ಇಲ್ಲ, ಮಳೆ ಬರ್ತಿತ್ತು, ಸೊ ಹಾಗಾಗಿ ಮಲ್ಕೊಬಿಟ್ಟೆ. ಇನ್ನು ಸ್ವಲ್ಪ ಮೊಸರು ಬಜ್ಜಿ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ, ಎಲ್ಲ ಕಟ್ ಮಾಡಿಟ್ಟಿದ್ದೀನಿ. ಇವೆಲ್ಲ ತೊಳಿಲಿಕ್ಕೆ ಹಾಕೊಂಬಿಟ್ಟು ನೀಟಾಗಿ ಕ್ಲೀನ್ ಮಾಡ್ಕೊಬಿಟ್ರೆ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಏನಪ್ಪ ಬರೀ ಕೊಳ್ಳಲ್ಲಿದ್ದಾಳೆ ಅನ್ಕೋಬೇಡಿ, ಅದು ಸ್ವಲ್ಪ ಕೊಂಡಿ ಇದು ಕಟ್ಟಾಗೋ ಥರ ಇತ್ತು, ಸೊ ಅದನ್ನು ರೆಡಿ ಮಾಡಿಸಿದ್ದಾರೆ, ಹಾಕ್ಕೋಬೇಕು. ಪೂಜೆ ಮಾಡಿಬಿಟ್ಟು ತೊಳೆದು ನೀಟಾಗಿ ಹಾಕೊಳ್ಳೋಣ ಅಂದ್ಬಿಟ್ಟು ಫಸ್ಟ್ ಟೈಮು ನಂದು ಒಂದು ಮಾಂಗಲ್ಯದ ಚೈನ್ ಎತ್ತಿಟ್ಟಿರೋದು. 2 ದಿನದಿಂದ ಹಾಕ್ಕೊಂಡೇ ಇಲ್ಲ, ಒಂಥರ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡುತ್ತೆ ನನಗೆ ಹಾಕ್ಕೊಂಡಿಲ್ಲ ಅಂದರೆ. ಒಂಥರ ಖಾಲಿ ಖಾಲಿ ಅನಿಸುತ್ತೆ, ಏನೋ ಒಂಥರ ಅದು ಚೆನ್ನಾಗಿ ಅನಿಸಲ್ಲ ಅದು. ಸೊ ಓಲೆನೂ ಕೂಡ ಅಷ್ಟೇ, ಊರಿಂದ ಬಂದಾಗಿಂದ ಒಂದೇ ಥರದ್ದು ಇಟ್ಕೊತಿದ್ದೆ, ಏನೋ ಒಂಥರ ಬೋರ್ ಅನ್ನಿಸ್ತಿತ್ತು, ಅದಕ್ಕೆ ಬೇರೆದು ಹಾಕೊಳ್ಳೋಣ ಅಂತ ಎತ್ತಿಟ್ಟಿದ್ದೀನಿ. ಒಂಥರ ಇದೆ ಒಂದು ಮನೆ. ಒಂದಿನ ತೋರಿಸ್ತೀನಿ ಫುಲ್ಲು ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ತೋರಿಸ್ತೀನಿ. ಒಂದು ಸ್ವಲ್ಪ ಇವಾಗ ಅಷ್ಟೇನು ಚೆನ್ನಾಗಿ ಇಟ್ಕೊಂಡಿಲ್ಲ. ಇವಾಗ ಊರಿಂದ ಬಂದ ತಕ್ಷಣವೇ ಎಲ್ಲ ಜೋಡಿಸ್ಕೊಂಡಲ್ಲ, ಸಡನ್ನಾಗಿ ಹೆಂಗೆ ಬೇಕು ಹಂಗೆ ಜೋಡಿಸ್ಕೊಂಡಿದ್ದೀನಿ. ಸ್ವಲ್ಪ ನೀಟ್ ಮಾಡ್ಕೋಬೇಕು ಅಷ್ಟೇ. ಸಿಕ್ಕಾಪಟ್ಟೆ ದೊಡ್ಡದು ಮನೆ, ವರ್ಷ ವರ್ಷದೊಳಗೆ ಸಾಕಾಗಿ ಹೋಗ್ಬಿಡುತ್ತೆ, ಅಷ್ಟು ದೊಡ್ಡ ಮನೆ ಇದು. ಸೊ ದೇವ್ರ ಮಂಟಪ ಇಲ್ಲಿದೆ, Shivuavru ಡಿಸೈನ್ ಮಾಡಿರೋದು ಇದು. ಈ ಥರ ಇದೆ, ಸ್ವಲ್ಪ ಇದು ಬೆಂಡ್ ಬಂದ್ಬಿಟ್ಟಿದೆ, ಈ ಥರ ಇದೆ. ಇದೆಲ್ಲ ಅವರೇ ಮಾಡಿರೋದು. ನಾನು ಇದು ತುಂಬ ದೊಡ್ಡದಾಯ್ತು, ಇದು ಚಿಕ್ಕದಾಗಿ ಮಾಡಿ ಅಂತ ಹೇಳಿದ್ದೆ, ಆದರೆ ಏನು ಮಾಡೋದವರು ಇಷ್ಟು ದೊಡ್ಡದು ಮಾಡಿಬಿಟ್ಟಿದ್ದಾರೆ. ಇಲ್ಲಿಗೆ ಏನಾದರೂ ಒಂದು ಡಿಸೈನ್ ಮಾಡ್ಕೋಬೇಕು, ಗೊತ್ತಿಲ್ಲ ಯಾವಾಗ ಮಾಡ್ಕೊಳ್ಳೋದು ಏನೋ. ಈಗ ಸದ್ಯಕ್ಕಿರಲಿ ಅಂದ್ಬಿಟ್ಟು ಈಗೆಲ್ಲ ನೀಟಾಗಿ ಒರೆಸ್ಬಿಟ್ಟು ಗೋಮೂತ್ರ ಸ್ವಲ್ಪ ಗಂಗಾಜಲ ಎಲ್ಲ ಹಾಕ್ಕೊಂಡು ನೀಟಾಗಿ ಒರೆಸಿ ಇದನ್ನೇ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇಟ್ಟಿದ್ದೀನಿ. ಫಸ್ಟು ಮಾಂಗಲ್ಯ ಸರ ಹಾಕೋಬೇಕು, ಅಲ್ಲಿವರೆಗೂ ಸಮಾಧಾನ ಆಗಲ್ಲ. ಯಾವಾಗ್ಲೂ ಚೇರ್ ಮೇಲೆ ಹತ್ತಿ ಹತ್ತಿ ಒರೆಸ್ಬೇಕಲ್ಲ ಅಂದ್ಬಿಟ್ಟು ಕೆಳಗೆ ಹೊಡ್ಕೊಂಡಿದ್ದೆ. ಇವಾಗ ಮತ್ತೆ ಇಲ್ಲಿ ಪೂಜಾ ಮಂಟಪ ಹೊಡೆದಿದ್ದಾರೆ. ಮತ್ತೆ ಚೇರ್ ಹಾಕೊಂಡಿದ್ರೆ ಅಲ್ಲಿ ಎಟ್ಕೋದು, ಇಲ್ಲ ಅಂತಂದರೆ ಎಟ್ಕೋದೇ ಇಲ್ಲ, ಹಂಗಾಗಿದೆ.
ಸೊ ಇವಾಗಿನ ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರೊಳಗೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಟೈಮ್ ಆಲ್ರೆಡಿ 3 ಗಂಟೆ ಆಗೈತೆ. ಇನ್ನೂ ಇವತ್ತು ಇಷ್ಟೊತ್ತಾದರೂ ಪೂಜೆ ಆಗಿಲ್ಲ. ಯಾಕಂದರೆ ತುಂಬ ದಿನಗಳಿಂದ ಎಲ್ಲ ದೇವ್ರ ಪಾತ್ರೆನೂ ಹಂಗೆ ಇಟ್ಬಿಟ್ಟಿದ್ದೆ ನಾನು. ಬರೀ ಗಣೇಶನ ವಿಗ್ರಹ, ರಾಯರದ್ದು ಅಷ್ಟೇ ಒಂದು 2-3 ಅಷ್ಟೇ ತಗೊಂಡಿದ್ದೆ. ಕರೆಂಟ್ ಬೇರೆ ಇವತ್ತು ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಿತ್ತು. ಇವಾಗ ಒಂದು ಸ್ವಲ್ಪ ಎಲ್ಲ ಕೆಲಸ ಮುಗಿಸ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೇನಿದ್ರು ದೇವ್ರ ಪಾತ್ರೆ ಎಲ್ಲ ತೊಳೆದು ನೀಟಾಗಿ ಒರೆಸಿ ಇಟ್ಕೊಂಡಿದ್ದೀನಿ. ಇವಾಗ ಪೂಜೆ ಒಂದು ಮಾಡ್ಕೊಂಬಿಟ್ರೆ ಸಮಾಧಾನ. ಅಲ್ಲೇ ಶಿವ ಅವ್ರು ಬಂದು ಹೋದರು, ಊಟ ಏನು ಬೇಡ, ಟೀ ಮಾಡು ಅಂತ ಹೇಳಿದ್ರು. ಅವರು ಬರೋ ಅಷ್ಟರೊಳಗೆ ಟೀ ಮಾಡಿಬಿಟ್ಟು ಹಾಗೆ ದೇವ್ರ ಪಾತ್ರೆನೆಲ್ಲ ನೀಟಾಗಿ ಜೋಡಿಸ್ಕೊಂಬಿಟ್ರೆ ಅಲ್ಲಿಗೆ ನಮ್ಮದು ಅರ್ಧ ಕೆಲಸ ಮುಗ್ದಂಗೆ. ಯಪ್ಪ ಸಾಕು ಸಾಕಾಗಿ ಹೋಗುತ್ತೆ. ಗುರುವಾರ ಬಂತು ಅಂತಂದರೆ ಸಖತ್ತು ಸಾಕಾಗಿ ಹೋಗ್ಬಿಡುತ್ತೆ. ನೋಡಿ ಗ್ಯಾಸ್ ಇವತ್ತು ಎಷ್ಟು ಚೆನ್ನಾಗಿ ರಂಗೋಲಿ ಬಿಟ್ಕೊಂಡಿದ್ದೀನಿ. ತುಂಬ ದಿನ ಆಗ್ಬಿಟ್ಟಿತ್ತು ಈ ಥರ ಎಲ್ಲ ಜೋಡಿಸ್ಕೊಂಡು. ಒಂದು ಮುಟ್ಟಿದ್ರೆ ಒಂದು ತಬ್ಬು ತಬ್ಬು ಅಂತ ಬೀಳುತ್ತೆ. ವ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ಸ್ಟ್ಯಾಂಡ್ ಬೇರೆ ತಗೊಂಡೆ, ಅದನ್ನು ಮಾಡಲಿಲ್ಲ. ಅವರು ಬಂದೇ ಬಿಟ್ಟರು. ಅಷ್ಟರೊಳಗೆ ಟೀ ಮಾಡೋಕ್ಕೆ ಇಟ್ಬಿಡ್ತೀನಿ. ಅನ್ಕೋಬೋದು ಇದೇನು ಈ ಥರ ಎಲ್ಲ ನೇತಾಕ್ಬಿಟ್ಟಿದ್ದಾಳಲ್ಲ ಅಂತ ಅಂದ್ಕೊಂಡು. ಏನು ಮಾಡೋಂಗಿಲ್ಲ, ಎಲ್ಲೂ ಮಳೆ ಹೊಡೆಯೋಕ್ಕೆ ಆಗಲ್ಲ. ಅವರಂತೂ ಸಿಕ್ಕ ಸಿಕ್ಕಿದ ಜಾಗದಲ್ಲೆಲ್ಲ ಮಳೆ ಹೊಡೆದ್ಬಿಟ್ಟಿದ್ದಾರೆ. ಒಂದು ಸ್ವಲ್ಪ ಏನಾದ್ರೂ ಮಳೆ ಹೊಡಿಯೋಕ್ಕೆ ಹೋಯ್ತು ಅಂತಂದರೆ ಗೋಡೆನೇ ಪೂರ್ತಿ ಎಲ್ಲ ಕಿತ್ಕೊಂಡ್ಬಿಡುತ್ತೆ. ಪಾಪ ಅಷ್ಟು ಕಷ್ಟಪಟ್ಟು ಅವರು ನಾನು ಬರೋ ಅಷ್ಟರೊಳಗೆ ಪೇಂಟೆಲ್ಲ ಮಾಡಿ ರೆಡಿ ಮಾಡಿದರು. ಇವಾಗ ಮಳೆ ಹೊಡೆದು ಕೀಳಕ್ಕೆ ನನಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ಅವರೇ ಅದನ್ನು ಇಟ್ಟಿದ್ದರು. ಅದನ್ನು ನಾನು ತಂದುಬಿಟ್ಟು ಒಂದು ದಾರ ಹಾಕಿ ಕಟ್ಟಿ ಅದಕ್ಕೇ ನಾನು ಇದನ್ನೆಲ್ಲ ಇಟ್ಕೊಂಡಿದ್ದೀನಿ ಅಷ್ಟೇ. ಬಾಣಲಿಗಳು ಮತ್ತು ತವಾಗಳು ಎಲ್ಲ ನೇತಾಕೊಂಡಿದ್ದೀನಿ ಹಂಗೆ. ಮತ್ತು ಸುಮ್ಮನೆ ಅದಕ್ಕೆ ಬೇರೆ ಯಾಕೆ ಮಳೆ ಹೊಡ್ಕೊಂಡು ಕೂತ್ಕೊಳ್ಳೋಣ ಅಂತ. ಮತ್ತು ನೋಡ್ಬೋದು ಇದು ಇಷ್ಟು ದೊಡ್ಡ ದೊಡ್ಡ ಬಾಗಿಲು. ನನಗೆ ಒಂದು ಬಾಗಿಲಾದ್ರೇ ಸಾಕು, ಒಂದು ಡೋರ್ ಆದ್ರೇ. ಇದೊಂದು ಡೋರ್ ಪೂರ್ತಿ ಕ್ಲೋಸ್ ಮಾಡಿಬಿಟ್ಟು ಇದೊಂದು ಟ್ರ್ಯಾಲಿ ತೊಗೊಂಡೆ. ಈ ಟ್ರ್ಯಾಲಿ ನೀವು ನೋಡ್ತಾ ಇರ್ಬೋದು, ಬರೀ 360 ರೂಪಾಯಿ ಅಷ್ಟೇ. 4 ಸ್ಟೆಪ್ ಬಂದಿದೆ ಇದು. ತುಂಬ ಚೆನ್ನಾಗಿದೆ. ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದೆ ಆಫರ್ ನಡೆಯೋ ಟೈಮಲ್ಲಿ. ತುಂಬ ಐಟಮ್ಸ್ಗಳು ತಗೊಂಡಿದ್ದೀನಿ, ಯಾವುದನ್ನು ಶೇರ್ ಮಾಡ್ಕೊಂಡಿಲ್ಲ. ಆದಷ್ಟು ಬೇಗ ಒಂದೊಂದೇ ಒಂದೊಂದೇ ಎಲ್ಲ ಶೇರ್ ಮಾಡ್ಕೋತೀನಿ. ಸ್ವಲ್ಪ ನನಗೂ ಟೈಮ್ ಬೇಕು. ಓಡಾಡಿ ಓಡಾಡಿ ಸಾಕಾಗಿ ಹೋಗ್ಬಿಡ್ತು. ಜರ್ನಿ ಮಾಡೋದು, ಅಲ್ಲಿ ಕೆಲಸ ಇಲ್ಲಿ ಕೆಲಸ, ಎಲ್ಲೋದ್ರೂ ಬರೀ ಕೆಲಸನೇ. ನನಗಂತೂ ಕೆಲಸ ಕೆಲಸ ಅಂದ್ಬಿಟ್ಟು ಜೀವನದ ಮೇಲೇ ಜಿಗುಪ್ಸೆ ಬಂದ್ಬಿಟ್ಟೈತೆ. ಎಲ್ಲೋದ್ರೂ ಬರೀ ಕೆಲಸ. ಯಾರು ಮಾಡ್ತಾರೆ ಕೆಲಸ? ನಮ್ಮದು ಅಡುಗೆ ಮನೆ ಮಾತ್ರ ಎಲ್ಲ ಪೂರ್ತಿ ರೂಮ್ ಆಗಿರ್ಬೋದು, ಅಡುಗೆ ಮನೆ ತುಂಬ ದೊಡ್ಡದು. ಅದನ್ನೇ ಒಂದು ಎಕ್ಸ್ಟ್ರಾ ವಿಡಿಯೋ ಮಾಡ್ತೀನಿ. ಇವಾಗಂತೂ ಎಲ್ಲ ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಇಟ್ಕೊಂಬಿಟ್ಟಿದ್ದೀನಿ. ಮತ್ತು ಇದು ಗ್ಲಾಸ್ಗಳೆಲ್ಲ ಹೋಗಿತ್ತು, ಅದೆಲ್ಲ ನಾವೇ ಹೊಸ್ದಾಗಿ ರೆಡಿ ಮಾಡ್ಕೊಂಡಿರೋದು. ತುಂಬ ಎಲ್ಲ ಡ್ಯಾಮೇಜ್ ಆಗಿತ್ತು, ಎಲ್ಲ ನಾವೇ ರೆಡಿ ಮಾಡ್ಕೊಂಡಿರೋದು. ಇನ್ನು ಮೇಲ್ಗಡೆ ಅವರು ಏನು ಧೂಳು ಬರಬಾರ್ದು ಅಂದ್ಬಿಟ್ಟು ಈ ಥರ ಹಾಕಿದ್ದಾರೆ ಅವರು. ಕೆಳಗಡೆಗೆ ಏನು ಧೂಳೆಲ್ಲ ಉದುರಬಾರ್ದು ಅಂದ್ಬಿಟ್ಟು, ಯಾಕಂದರೆ ಪಕ್ಕದಲ್ಲೇ ಮರ ಇರೋದ್ರಿಂದ ಸಿಕ್ಕಾಪಟ್ಟೆ ಧೂಳು ಬರುತ್ತೆ. ಸೊ ಮತ್ತು ಏನೋ ಮರ ಏನೋ ಬಿದ್ದು ಅದು ಮೇಲ್ಗಡೆ ಕಲ್ಲಿಂದು ಮನೆ ಇದ್ದಿದ್ದು, ಅಂದರೆ ಮೇಲ್ಗಡೆ ನಾವು ಏನು ನೆಲಕ್ಕೆ ಹಾಕ್ತೀವಲ್ಲ ಕಡಪ ಕಲ್ಲು ಅಂತ ಅವಾಗ ಇದರಲ್ಲಿ ಬರ್ತಿತ್ತು, ಆ ಕಡಪ ಕಲ್ಲು ಹಾಕ್ತೀವಲ್ಲ, ಆ ಕಡಪ ಕಲ್ಲು ಮೇಲ್ಗಡೆ ಇತ್ತು. ನಾನು ಒಂದು ಸಲ ತೋರಿಸ್ತೀನಿ ನಿಮ್ಗೆ, ಇಲ್ಲಿ ಪಕ್ಕದಲ್ಲಿ ಒಂದಿದೆ, ಅದು ಮೇಲ್ಗಡೆ ಹಾಕಿದ್ರು ಅವರು. ಅಂದರೆ ನಾವೀಗ ಹಂಚ್ಗಳು ಸೀಟ್ಗಳೆಲ್ಲ ಹಾಕ್ತೀವಲ್ಲ ಆ ಥರ ಅದನ್ನು ಹಾಕಿದರು. ಸೊ ಅದೇನೋ ಮರ ಬಿದ್ದು ಹಾಳಾಯಿತು ಅಂತ ಅಂದ್ಬಿಟ್ಟು ಅವರು ಮೊದಲಿದ್ರಲ್ಲ, ಇವಾಗ ಒಂದು 8 ತಿಂಗಳ ಹಿಂದೆ ಇದ್ದವರು ಸೀಟ್ ಹಾಕಿಸ್ಬಿಟ್ಟು ಇದನ್ನು ಅವ್ರು ಎಕ್ಸ್ಟ್ರಾ ದುಡ್ಡು ಕೊಟ್ಟು ಹಾಕ್ಸಿರೋದಂತ ಒಂದು 30-40 ಸಾವಿರ. ಈ ಮನೆಗಂತ ಏನಿಲ್ಲ ಅಂತಂದರೂ ಒಂದು 60-70 ಸಾವಿರ ರೂಪಾಯಿ ದುಡ್ಡು ಖರ್ಚು ಮಾಡಿದ್ದಾರೆ ಅಂತವರು. ಸೊ ಹಾಗಾಗಿ ಸ್ವಲ್ಪ ಮನೆ ನೋಡೋ ಥರ ಇತ್ತು. ಮಾತ್ರ ಎಲ್ಲ ಹತ್ರನೂ ತುಂಬ ಮಳೆ ಹೊಡೆದ್ಬಿಟ್ಟಿದ್ದಾರೆ. ಇದು ಕಲ್ಲಿನ ಗೋಡೆನೋ ಏನೋ ಗೊತ್ತಿಲ್ಲ, ಮಳೆ ಹೊಡೆಯೋಕೆ ಹೋದರೆ ಎಲ್ಲರೂ ಒಂದು ಮಳೆ ಹೊಡೆದ್ರೆ ಎಲ್ಲ ಮಣ್ಣು ಹಂಗಂಗೆ ಹಂಗಂಗೆ ಬಂದ್ಬಿಡುತ್ತೆ. ಟೀ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಸೊ ಫಸ್ಟು ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಬಿಡ್ತೀನಿ. ಸ್ವಲ್ಪ ಗ್ಯಾಸ್ನ ಕಡಿಮೆಗೆ ಇಟ್ಬಿಟ್ಟು ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಇದು ಬ್ಲೂ ಕಲರ್ದಿದೆ ಅಲ್ಲ ಅದು ಸ್ಟ್ಯಾಂಡು. ನಾನು ಅದ್ರ ಮೇಲೆ ಏನು ಇಟ್ಕೊಂಡಿಲ್ಲ, ಯಾಕಂದರೆ ಗ್ಯಾಸಲ್ಲಿ ಇಲ್ಲಿ ಅಡುಗೆ ಮಾಡೋದ್ರಿಂದ. ಆದರೆ ಅಲ್ಲಿಗೆ ಎಲ್ಲ ಹವೆ ಹೋಗುತ್ತೆ, ಸುಮ್ಮನೆ ಪಾತ್ರೆಗಳಾಗಿರ್ಬೋದು, ಬಾಕ್ಸು ಎಲ್ಲ ಥರ ಅದು ಹೊಗೆದೆಲ್ಲ ಕುತ್ಕೊಳ್ಳುತ್ತೆ ಅಂದ್ಬಿಟ್ಟು ಅಲ್ಲಿ ಏನು ಇಟ್ಕೊಂಡಿಲ್ಲ, ಅದೆಲ್ಲ ಅವರೇ ಹೊಡ್ಕೊಂಡಿರೋದು. ಅಷ್ಟು ಗಟ್ಟಿ ಇಲ್ಲ, ಅದು ಸ್ವಲ್ಪ ಅಳ್ಳಾಡುತ್ತೆ. ಇದೆಲ್ಲ ನಾವು ತೆಗೆಸ್ಬಿಡೋಣ ಇದೆಲ್ಲ ಅಂತ ಅಂದ್ಕೊಂಡಿದ್ವಿ. ಆದರೆ ಶಿವ ಅವ್ರು ಬೇಡ, ಸುಮ್ಮನೆ ಅವರು ಮಾಡಿರೋದು ಇದು ಅವಾಗಿನ ಕಾಲದಲ್ಲಿ ಮಾಡಿರೋದಂತೆ, ಸುಮಾರು ವರ್ಷದ ಮನೆ ಇದು, ಸುಮ್ಮನೆ ಏನಕ್ಕೆ ಹಾಳು ಮಾಡೋಣ, ಇದ್ದರೆ ಇರಲಿ ಬಿಡು, ನಿಂಗೆ ಬೇಕಾದರೆ ಜೋಡಿಸ್ಕ, ಬೇಡ ಅಂದರೆ ಹಾಗೇ ಇರಲಿ ಅಂತಂದರು. ಸೊ ನಾ ಹಾಗಾಗಿ ಮಳೆ ಏನೂ ಹೊಡೆದಿಲ್ಲ. ಒಂದು 7-8 ಮಳೆ ಇವೆಲ್ಲ ಅವರೇ ಮಳೆ ಹೊಡೆದಿರೋದು. ಸೊ ಹಾಗಾಗೇ ಅವನ್ನ ಅಲ್ಲಲ್ಲೇ ಹಾಕ್ಬಿಟ್ಟಿದ್ದೀನಿ ನಾನು, ಸುಮ್ಮನೆ ಮಳೆ ಹೊಡೆಯೋದು ಬೇಡ ಅಂದ್ಬಿಟ್ಟು. ನೋಡಿ ಯಾವ ಥರ ಇದಕ್ಕೊಂದು ಸ್ಟ್ಯಾಂಡಿಗೆ ಒಂದು ಮಳೆ ಹೊಡ್ಕೊಂಡೆ, ಒಂದು ಮಳೆ ಮೊದಲೇ ಇತ್ತು. ಸೊ ಈ ಥರ ಹೊಡ್ಕೊಂಡಿದ್ದೀನಿ ಅಷ್ಟೇ. ಎಲ್ಲ ಹತ್ರನೂ ಸಿಕ್ಕಾಪಟ್ಟೆ ಮಳೆ ಹೊಡೆದ್ಬಿಟ್ಟಿದ್ರು ಅವರಂತೂ. ಇದಕ್ಕೂ ಅಷ್ಟೇ ನೋಡಿ, ಇಷ್ಟೆಲ್ಲ ಜೋಡಿಸ್ಲಿಕ್ಕೆ ನನಗಿಲ್ಲಿ ಕೆಳಗಡೆನೂ ಸ್ಪೇಸ್ ಇಲ್ಲ, ಎಲ್ಲ ಪುಟ್ ಪುಟಾಣಿ ಜಾಗ ಇರೋದ್ರಿಂದ ಅದಕ್ಕೋಸ್ಕರ ನಾನು ಹಿಂಗೆಲ್ಲದನ್ನು ಒಂದು ಮಳೇಲಿ ನೇತಾಕೊಂಡಿದ್ದೀನಿ ಅಷ್ಟೇ. ಅದು ಒಂಥರ ನೋಡೋಕೆ ಚೆನ್ನಾಗಿ ಕಾಣಿಸಲ್ಲ, ಆದರೆ ಏನು ಮಾಡೋಣ, ಜಾಗ ಇಲ್ಲ. ನೋಡಿದ್ರೆ ಅಡುಗೆ ಮನೆ ತುಂಬ ದೊಡ್ಡದು, ನೀವು ನೋಡ್ತಾ ಇರ್ಬೋದು, ಅಡುಗೆ ಮನೆ ತುಂಬ ದೊಡ್ಡದು. ಅಂದರೆ ಮಳೆ ಹೊಡಿಯೋಕ್ಕೆ ಒಂಥರ ಏನೋ ಅನಿಸುತ್ತೆ, ಬೇಜಾರು ಅನಿಸ್ಬಿಡುತ್ತೆ ನನಗೆ. ಯಾಕಂದರೆ ಇವಾಗಿನ ಪೇಂಟ್ ಮಾಡಿದ್ದೀವಿ, ಮತ್ತು ಇನ್ನು ಮತ್ತೆ ಪದೇ ಪದೇ ಯಾರು ಪೇಂಟ್ ಮಾಡೋದು ಅಂತ ಅಂದ್ಬಿಟ್ಟು ಇದು ಕಲ್ಲಿನ ಗೋಡೆ ಇರೋದ್ರಿಂದ ಮಳೆ ಹೊಡೆದ್ರೆಲ್ಲ ಮಣ್ಣು ಮಣ್ಣು ಉದುರುತ್ತೆ ಅಂದ್ಬಿಟ್ಟು ನಾನು ಹಾಗೇನು ಸುಮ್ಮನೆ ಹ್ಯಾಂಗೆ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಪಾತ್ರೆ ಎಲ್ಲ ಜೋಡಿಸ್ಕೋಬೇಕು ನೋಡಿ. ಇದಕ್ಕೆರಡು ಮಳೆ, ಅದಕ್ಕೆರಡು ಮಳೆ, ಇದಕ್ಕೆ 4 ಮಳೆ, ಇಷ್ಟು ಮಳೆ ಮಾತ್ರ ನಾನು ಹೊಡೆದಿರೋದು. ಎಲ್ಲ ಹತ್ರನೂ ಹೆಂಗೆ ನನಗೆ ಎಲ್ಲೆಲ್ಲಿಗೆ ಬೇಕು ಅಲ್ಲಿ ಮಳೆಗಳೆಲ್ಲ ಮೊದಲೇ ಇದ್ಬಿಟ್ಟಿದ್ದು. ನೋಡಿ, ಬಾಗಿಲಿಗೆ ಇದು ಸರಪಳಿ ಹಾಕಿರೋದು, ಅದು ಲಾಕ್ ಮಾಡಲಿಕ್ಕೆ, ಇದನ್ನು ಕಿಟಕಿನ ಲಾಕ್ ಮಾಡಲಿಕ್ಕೆ ಅದೆಲ್ಲ ಕಿತ್ತಾಕಿದ್ದಾರೆ ಶಿವ ಅವರು. ಪೂಜೆ ಮುಗೀತು, ಆಲೇ ಮತ್ತೆ ಕರೆಂಟ್ ಹೋಯಿತು. ಇವತ್ತು ನಮ್ಮ ದೇವರ ಮನೆನ ಈ ರೀತಿಯಾಗಿ ಜೋಡಿಸ್ಕೊಂಡಿದ್ದೀನಿ.
ಮೇಲ್ಗಡೆ ಇರೋ ದೇವ್ರ ಫೋಟೋ ಮಾತ್ರ ಕಾಣಿಸಲ್ಲ, ಅದೊಂದೇ ಬೇಜಾರು. ರಾಯರ ಫೋಟೋ ಈ ಥರ ಆಗ್ಬಿಟ್ಟಿದೆ, ಇವಾಗ ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಇಲ್ಲಿ ಹೊಡೆಯೋಣ ಅಂದರೆ ಪಕ್ಕದಲ್ಲೇ TV ಇದೆ, ಮತ್ತು ಇಲ್ಲಿ ವೈರಿಂಗ್ ಎಲ್ಲ ಹೋಗೈತೆ, ಅದಕ್ಕೆ ಬೇಡ ಅಂದ್ಬಿಟ್ಟು ಇವಾಗ ಸದ್ಯಕ್ಕೆ ಅಲ್ಲೇ ಇರಲಿ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ನೋಡೋಣ, ಏನಾದರೂ ಒಂದು ಐಡಿಯಾ ಮಾಡ್ತೀನಿ ಸದ್ಯದಲ್ಲೇ. ದೇವ್ರ ದೀಪ ಹಚ್ಬಿಡ್ತೀನಿ. ಬರೀ ಫೋಟೋ ಒಂದಾಗಿದ್ದರೆ ಆರಾಮ್ಸೆ ಇಲ್ಲಿ ಹೊಡ್ಕೋತಿದ್ದೆ, ಇಲ್ಲಾಂದರೆ ಫೋಟೋ ಒಂದೇ ಇಲ್ಲಿ ಹೊಡೆಯೋಣ ಅಂತ ತೀರ್ಮಾನ ಮಾಡಿದ್ದೀನಿ. ಇದನ್ನು ಫೋಟೋ ತೆಗೆದ್ಬಿಟ್ಟು ಈ ಕಡೆನೇ ಹೊಡೆದ್ಬಿಟ್ರೆ ಅಲ್ಲಿಗೆಲ್ಲದು ಒಂದೇ ಕಡೆ ಆಗುತ್ತೆ. ಅಲ್ಲಿ ಪೂಜೆ ಮಾಡೋಕ್ಕೂ ಸ್ವಲ್ಪ ಹಿಂಸೆ ಅನಿಸುತ್ತೆ ದೀಪ ಹಚ್ಚೋಕ್ಕೆಲ್ಲ. ಎದುರುಗಡೆ ನಿಂತು ಪೂಜೆ ಮಾಡೋಕ್ಕಾಗಲ್ಲ. ನಾವು ಪೂಜೆ ಮಾಡ್ಬೇಕಾದ್ರೆ ಈ ಥರ ರಾಯರ ಮುಖ ನೋಡ್ಕೊಂಡು ಪೂಜೆ ಮಾಡಬೇಕು, ಆದರೆ ನೋಡೋಕ್ಕಾಗಲ್ಲ. ಇದು ತುಂಬ ದೊಡ್ಡದಿರೋದ್ರಿಂದ ಕಾಣಿಸಲ್ಲ. ಸದ್ಯಕ್ಕೆ ಪೂಜೆ ಎಲ್ಲ ಮುಗೀತು, ಚೆನ್ನಾಗಿ ಕಾಣಿಸ್ತಾ ಇದೆ, ಖುಷಿ ಅನ್ನಿಸ್ತು. ಇಷ್ಟು ದಿನದವರೆಗೂ ಎಲ್ಲ ಎತ್ತಿಟ್ಬಿಟ್ಟಿದೆ, ಇವತ್ತು ಈ ರೀತಿಯಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಆಚೆನೂ ಕೂಡ ದೀಪ ಎಲ್ಲ ಹಚ್ಕೊಂಡಿದ್ದೀನಿ. ಮಳೆ ಆಲ್ರೆಡಿ ಬಂದು ಹೋಯ್ತು, ನೋಡ್ತಾ ಇರ್ಬೋದು. ಇಲ್ಲಂತೂ ಒಂದು ದಿನಕ್ಕೆ ಒಂದು ಸಲನಾರು ವಿಸಿಟ್ ಕೊಟ್ಟು ಹೋಗ್ಬಿಡುತ್ತೆ. ತುಳಸಿ ಗಿಡದ ಹತ್ರನೂ ದೀಪ ಹಚ್ಕೊಂಡು ತಣ್ಣಗೆ ಗಾಳಿ ಬೀಸ್ತೈತೆ. ಒಳಗಡೆ ಅಂತೂ ಕತ್ಲೆ ಕತ್ಲೆ. ಇಷ್ಟು ಮಾತ್ರ ಕರೆಂಟ್ ಬರುತ್ತೆ. ವಾಷಿಂಗ್ ಮಿಷಿನ್ ಆನ್ ಮಾಡಿದ್ದೆ, ಯಾಕೋ ಗೊತ್ತಿಲ್ಲ ಅದು ಆನೇ ಆಗ್ತಾಯಿಲ್ಲ ವಾಷಿಂಗ್ ಮಿಷಿನ್. ಒಂದು ಕಪ್ ಕಾಫಿ ಕುಡಿಯೋಣ ಅಂತ ಆಚೆ ಬಂದಿದ್ದೀನಿ. ಆಚೆ ಕೂತ್ಕೊಳ್ಳೋಕೆ ನನಗೆ ತುಂಬ ಇಷ್ಟ, ಆದರೆ ಸೊಳ್ಳೆಗಳಂತೂ ಕೂತ್ಕೊಳ್ಳೋಕೆ ಬಿಡಲ್ಲ, ಅಷ್ಟು ಹಿಂಸೆ ಕೊಡ್ತವೆ. ಹೊಟ್ಟೆ ತುಂಬ ಹಸಿತಾ ಇದೆ. ಸೊ ಹಾಗಾಗಿ ಇವತ್ತಿನ ಊಟ ಎಲ್ಲ ನಂದು ಬ್ರೆಡ್ಡು ಟೀ. ಇದಿಷ್ಟು ನನ್ನ 2 ಡೇಸ್ ರುಟೀನ್ ವ್ಲಾಗ್ ಆಗಿತ್ತು. ಹೇಗಿತ್ತು ನನ್ನ ವಿಡಿಯೋ ಕಮೆಂಟ್ ಮಾಡಿ. ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ, ಮತ್ತೆ ಕಂಟಿನ್ಯೂ ಮಾಡೋಣ ಅಂದರೆ ಕರೆಂಟ್ ಬೇರೆ ಇಲ್ಲ. ಸೊ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ಎಂಡ್ವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರೋ ಎಲ್ರಿಗೂ thank you so much. ಹಾಗೆಯೇ ನಾನು ವಿಡಿಯೋ ಅಪ್ಲೋಡ್ ಮಾಡದೇ ಇದ್ದಾಗ ಎಷ್ಟು ಜನ ನನ್ನನ್ನು ಮಿಸ್ ಮಾಡ್ಕೊಂಡು ಕಮೆಂಟ್ ಹಾಕಿದ್ರೆ, ಮೆಸೇಜ್ ಮಾಡಿದ್ರೆ, ಕಾಲ್ ಮಾಡಿದರೆ ಎಲ್ರಿಗೂ thank you, thank you so much. ನಿಮ್ಮ ಪ್ರೀತಿ ಯಾವಾಗಲೂ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you for watching. Love you all.
ನಾನು ವಿಡಿಯೋ ಎಂಡ್ ಮಾಡೋಷ್ಟರೊಳಗೆ ಶಿವು ಅವರು ಕೂಡ ಡ್ಯೂಟಿಯಿಂದ ಬಂದರು. ನೋಡ್ತಾ ಇರ್ಬೋದು, ಅವ್ರು ಬಂದು ಜಸ್ಟ್ ಸೆಕೆಂಡಲ್ಲಿ ಮಳೆ ಚೆನ್ನಾಗಿ ಬಂತು. ನಾನು ದೀಪ ಹಚ್ಚಿದ್ದೆ, ಅದನ್ನು ಕೂಡ ಹೋಯ್ತು, ರಂಗೋಲಿ ಎಲ್ಲ ಹೋಯ್ತು. ಹಿಂಗೆ ಪ್ರತಿದಿನವೂ ಇದೇ ಥರನೇ ಜೋರು ಜೋರು ಮಳೆ ಬರ್ತಾನೆ ಇರುತ್ತೆ. ಎಷ್ಟು ದಪ್ಪ ದಪ್ಪ ಹನಿಗಳು ಬೀಳ್ತಾಯಿದೆ ನೋಡ್ಬೋದು. ಇವಾಗ ಡ್ರಮ್ ತೆಗ್ದು ಅಲ್ಲಿ ಇಟ್ಬಿಟ್ರೆ ಒಂದು ಡ್ರಮ್ ಫುಲ್ಲು ನೀರು ತುಂಬ್ಕೊಂಬಿಡುತ್ತೆ. ಎವ್ರಿ ಡೇ ಇದೇ ಥರ ಮಾರ್ನಿಂಗಲ್ಲೂ ಬರುತ್ತೆ, ಮಧ್ಯಾಹ್ನ ಟೈಮಲ್ಲೂ ಬರುತ್ತೆ, ಸಂಜೆ ಟೈಮಲ್ಲೂ ಬರುತ್ತೆ.